ಆಯಿತು ಎಲ್ಲ ಆಯಿತು.
ಸರ್, ಮನೆ ಜಗಳ ಆಗಿರೋದು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 8 ವರ್ಷ ಆಗಿದೆ. ಅದು ಬರೀ ಒಂದು ಅಡಿಗೆ ಜಗಳ ಆಗಿ ಆಲ್ಮೋಸ್ಟ್ ಆಲ್ರೆಡಿ ಕ್ಲಿಯರ್ ಆಗಿದೆ. ಅವರು ಮನೆ ಕಟ್ಕೊಂಡಿದ್ದಾರೆ, ನಾವು ಮನೆ ಕಟ್ಕೊಂಡಿದ್ದೀವಿ. ಆಲ್ರೆಡಿ ಅವ್ರ ಅಣ್ಣ ನಾವು ಚೆನ್ನಾಗಿದ್ದೀವಿ ಈಗ ಮೋಪ್ರಳ್ಳಿಲಿ.
ಯಾವೂರಲ್ಲಿ?
ಅವ್ರ ತಮ್ಮ ಈಗ ಮನೆ ಏನೋ ಮಾತಾಡಬೇಕು ಅಂತ ಕರೆಸ್ಬಿಟ್ಟು ಅವ್ರು 3 ಜನ ಫುಲ್ಲು ಗಾಂಜಾ ಮಾಡಿಬಿಟ್ಟಿದ್ದಾರೆ. 3 ಜನ ಸರ್.
ಹೆಸ್ರು ಹೇಳ್ಬೇಕು, ಹೆಸ್ರು ಹೇಳ್ಬೇಕು, ಹೆಸ್ರು ಹೇಳಿ ಮಾತಾಡಿ.
ಆನಂದ್ ಅಂತ ಒಬ್ಬ, ನವೀನ್ ಅಂತ ಒಬ್ಬ, ಸುನೀಲ್ ಅಂತ ಒಬ್ಬ, ಟೋಟಲ್ 3 ಜನ.
ಹ್ಞೂ ಹ್ಞೂ
3 ಜನರು ಗಾಂಜಾ ಮಾಡಿಲ್ಲ. ಆಲ್ರೆಡಿ ಸ್ಟೇಷನಲ್ಲೇ ಮೂರು ಕಂಪ್ಲೇಂಟ್ ಇದೆ ಅವ್ರದ್ದು.
ಹ್ಞೂ
ಈಗ ಪೊಲೀಸರು ಏನು ಮಾಡ್ತಿದ್ದಾರೆ, ಅವ್ರು ಅರೆಸ್ಟ್ ಮಾಡ್ತಿದ್ದಾರೆ, ನೈಟ್ ಕುಣಿಸಿದ್ದಾರೆ, ಬೆಳಗ್ಗೆ ಹಂಗೆ ಕಳಿಸಿದ್ದಾರೆ ಎರಡೇ.
ಹ್ಞೂ
ಈಗ ಆಲ್ರೆಡಿ ನಾವು FIR ಕೂಡ ಮಾಡಿಸಿದ್ದೀವಿ. ಇಲ್ಲಿ ತನಕ ಒಬ್ಬರನ್ನು ಇಲ್ಲಿ ಕರೆಸಿಲ್ಲ, ಒಬ್ಬರನ್ನು ಕರೆಸಿಲ್ಲ, ಒಬ್ಬರನ್ನು ಕುಣಿಸಿ ಮಾತಾಡ್ಕೊಡಲ್ಲ ಅವರು ಪೊಲೀಸವರು.
ಹ್ಞೂ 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 ಏನಾಯ್ತು ಅವತ್ತು?
ಏನು ಸರ್, ಸುಮ್ಮನೆ ಮಾತಾಡಬೇಕು ಅಂತ ಕರೆಸಿದ್ರು.
ಹ್ಞೂ
ಅವ್ರು ಗಾಂಜಾ ನಶೆಯಲ್ಲಿದ್ದರೆ ನಮ್ಗೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ
ನಾವು ಪಾಪ ನಮ್ಮ ಫ್ರೆಂಡು ನನ್ನ ಕೃಷ್ಣಮೂರ್ತಿ ಅಂತ ಇಬ್ಬರು ಜೊತೆಲಿ ಹೋಗಿದ್ವಿ.
ನಾನು ಕೃಷ್ಣಮೂರ್ತಿ ಅಂತ.
ಹ್ಞೂ
ನನ್ನನ್ನು ಹೊಡಿತಿದ್ರು ಕರ್ಸಿದ್ದಾದ್ಮೇಲೆ.
ಹ್ಞೂ
ಇವನು ಅಡ್ಡ ಬಂದ ನೋಡಿ, ಇವನಿಗೆ ಇಮಿಡಿಯೇಟಾಗಿ ಚಾಕು ಹಾಕ್ಬಿಟ್ಟಿದ್ದಾರೆ.
ನನಗೆ ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಆ ಚಾಕು ಗಾಂಜಾ ಬೈಕಲ್ಲೇ ಎನಿ ಟೈಮ್ ಬೈಕಲ್ಲೇ ಇರ್ತದೆ ಅವ್ರ ಹತ್ರ.
ಹ್ಞೂ ಹ್ಞೂ ನಿಮಗೆ ಹಲ್ಲೆ ಮಾಡಿದ್ರಾ?
ಹ್ಞೂ ಹೌದು ಸರ್, ನನ್ಗೆ ಹಲ್ಲೆ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ನನಗೂ ನೋಡಿ ರಾಡಲ್ಲಿ ಹಾಕಿದ್ದಾರೆ, ಮತ್ತು ಎದೆಯಲ್ಲಿ ಸಿಗರೇಟ್ ಇಟ್ಟಿದ್ದಾರೆ, ಇಲ್ಲಿ ಎದೆಗೆ ಸಿಗರೇಟ್ ಇಟ್ಟಿದ್ದಾರೆ, ಮತ್ತು ಚಪ್ಪಲಿಲಿ ಒದ್ದಿದ್ದಾರೆ ಎದೆಗೆ.
ಹಾಂ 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 ಹಾಂ
ನಾನು ಆಲ್ರೆಡಿ ಪ್ರಜ್ಞಾನ ಸ್ಥಿತಿಯಲ್ಲಿ ಬಿದ್ದೋಗಿದ್ದೆ. ಆಮೇಲೆ ನನ್ನ ಸಚಿನ್ ಅಂತ ನನ್ನ ಮಗ, ನನ್ನ ಅಣ್ಣನ ಮಗ, ಅವ್ನಿಗೆ ಫೋನ್ ಮಾಡಿದೆ ಇಮಿಡಿಯೇಟಾಗಿ. ಬಂದು ಆಮೇಲೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಇದು ಮಾಡಿದ್ದಾನೆ.
ಅವರೇ ವಿಡಿಯೋ ಮಾಡಿ ಕಳಿಸಿದ್ರು.
ಹೌದು, ಅವರೇ ಮಾಡಿದ್ದಾರೆ ವಿಡಿಯೋ, ಅವರೇ ಮಾಡಿ ಮತ್ತು ಅವ್ರಿಗೆ ಎಲ್ಲ ವಿಡಿಯೋ ಪಬ್ಲಿಕ್ ಆಗಲಿ ಅಂತ ನಮ್ಗೆ ಗೊತ್ತಾಗಬೇಕಲ್ಲ, ನಾವು ರೌಡಿಗಳು ನಾವು ಬರ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತಾಗಬೇಕಲ್ಲ, ಅವರೇ ವಿಡಿಯೋ ಮಾಡಿ ಅವರೇ ಪಬ್ಲಿಕ್ ಮಾಡಿದ್ದಾರೆ.
ಅಂದರೆ ಭಯ ಹುಟ್ಸಕ್ಕ ಊರಲ್ಲಿ?
ಹೌದು, ಭಯ ಹುಟ್ಸೋಕ್ಕೆ. ಹೌದು.
ಹಾಂ ಹಾಂ
ಮತ್ತು ಇನ್ನೊಂದು ವಿಚಾರ ಹೇಳಿದ್ದಾರೆ, ಹುಡುಗಿ ಸುದ್ದಿ ಹೇಳು ಹೇಳು ಅಂತ ಎಲ್ಲ ಮುಗಿದೋದ್ಮೇಲೆ ಲಾಸ್ಟ್ ಆದಮೇಲೆ ಹೇಳ್ತಿದ್ದಾರೆ ಈ ವಿಚಾರ ಹೇಳು, ವಿಚಾರ ಹೇಳು ಅಂತ.
ಹ್ಞೂ ಹಾಂ
ಯಾಕಂದರೆ ವಿಡಿಯೋ ಮಾಡ್ತಿದ್ರಲ್ಲ, ನಾನು ಹೇಳಿದ್ರೆ ವಿಡಿಯೋ ಮಾಡ್ಕೊಂಡು ಅವರು ಇದಾಗುತ್ತಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದಾರೆ ಅದನ್ನು.
ಹಾಂ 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 ಅದೇ ಹುಡುಗಿ ವಿಚಾರ ಪ್ರಸ್ತಾಪ ಮಾಡ್ತಾರಲ್ಲ ಒಂದು.
ಹೌದು, ಬೇಕು ಅಂತ ಮಾಡ್ಕೊಂಡಿದ್ದಾರೆ ಲಾಸ್ಟಲ್ಲಿ ಫೈನಲಲ್ಲಿ ಆ ಥರ ಮಾಡಿದ್ದಾರೆ ಅವರು.
ಹಾಂ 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 ಹಾಂ
ಯಾಕಂದರೆ ನಾನು ವಿಚಾರ ಬಾಯ್ಬಿಟ್ರೆ ಅವ್ರಿಗೆ ಇದಾಗುತ್ತಲ್ಲ, ನಾನು ಹೊಡೆದಿರೋದು ಅವ್ರ ಲೆಕ್ಕ ಬರ್ದಿಲ್ವಲ್ಲ ಆಗ, ಅದು ನಾನು ಹೇಳಿಲ್ಲ.
ಹಾಂ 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 ಹಾಂ
ಯಾಕಂದ್ರೆ ನಾನು ಆಲ್ರೆಡಿ ಪ್ರಜ್ಞಾನ ಸ್ಥಿತಿಯಲ್ಲಿದ್ದೆ.
ಹ್ಞೂ ಹ್ಞೂ ಈಗ ಏನಾಗ್ಬೇಕು ಸರ್ ನಿಮಗೆ?
ಹ್ಞೂ ಸರ್, FIR ಆಗಿದೆ ಆಲ್ರೆಡಿ.
ಹ್ಞೂ
ಇನ್ಸ್ಪೆಕ್ಟರ್ ಆಲ್ರೆಡಿ ಎಷ್ಟು ನಾವು ಕೊಟ್ಟಿದ್ದು ಸೋಮವಾರ FIR ಮಾಡಿರೋದು ಅವ್ರಿಗೆ. ಇಲ್ಲಿ ತನಕ ಇಲ್ಲಿ ಕರ್ಸಿಲ್ಲ ಯಾರನ್ನೂ, ಒಬ್ಬರನ್ನೂ ಅರೆಸ್ಟ್ ಮಾಡಿಲ್ಲ, ಏನು ಮಾಡಿಲ್ಲ.
ಹ್ಞೂ
ಫುಲ್ಲು ನೆಗ್ಲೆಕ್ಟ್ ಇವರು ಪೊಲೀಸ್ ನೈತಿಕ ಗಿರಿ ಅಂತಾರೆ ಅವ್ರನ್ನ, ಆ ಥರ ಹೇಳೋ.
ಹ್ಞೂ ಹ್ಞೂ ಅಂದರೆ ನಿಮಗೆ ಭಯದ ವಾತಾವರಣ ಇದೆ ಗ್ರಾಮದಲ್ಲಿ ಅಥವಾ ನಿಮಗೂ?
ಹೌದು ಸರ್, ಅವ್ರು ಯಾವಾಗಿನ ಚಾಕು ಡೈಲಿ ಚಾಕು ಇಟ್ಕೊಂಡೇ ಓಡಾಡ್ತಿರ್ತಾರೆ, ಯಾವಾಗ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾವು ಪೊಲೀಸರು ರಕ್ಷಣೆ ಕೊಡಿ ಅಂತ ಇವರೇ ರಕ್ಷಣೆ ಕೊಡ್ತಿಲ್ಲ.
ಹಾಂ ಹಾಂ
ಬಂದಾಗೆಲ್ಲ ಏನಾದರೂ ಒಂದು ಹೇಳ್ತಿದ್ದಾರೆ, ಕಳಿಸ್ತಿದ್ದಾರೆ ಅಷ್ಟೇ ಅವರು.
ಅಂದರೆ ಈಗ ದೂರು ಕೊಟ್ಟಿರೋ ದ್ವೇಷನೂ ಇರ್ತದೆ ಅವ್ರಿಗೆ ಅಲ್ವಾ?
ಹೌದು ಹೌದು ಹೌದು
ಹಾಂ, ಅದು ನಿಮ್ಗೆ ಭಯ ಆಗ್ತದೆ. ಹಾಂ, ಈಗ ಏನು ಮಾಡ್ಬೇಕು ಅವ್ರನ್ನ?
ಸರ್, ಅರೆಸ್ಟ್ ಮಾಡಬೇಕು ಇಮಿಡಿಯೇಟ್. ಈಗ FIR ಆದಮೇಲೆ 24 ಅವರ್ ಅರೆಸ್ಟ್ ಮಾಡ್ತಾನೆ.
ಹೌದು.
ಆಲ್ರೆಡಿ 22ನೇ ತಾರೀಕು ಇವರು FIR file ಮಾಡಿರೋದು, ಇವತ್ತು ಆಲ್ರೆಡಿ 25.
ಹ್ಞೂ ಹ್ಞೂ
ಹ್ಞೂ ಮತ್ತೆ ನಾಳೆ ಬನ್ನಿ ಅಂತಿದ್ದಾರೆ ಪೊಲೀಸರು.
ಎಲ್ಲೆಲ್ಲಿ ಎಲ್ಲೆಲ್ಲಿ ಹೊಡೆದ್ರು ನಿಮಗೆ?
ಸರ್, ಇಲ್ಲಿ ನೋಡಿ, ಇಲ್ಲಿ ಇದಾಗಿದೆ, ಮಾರ್ಕ್ ಆಗಿದೆ.
ಹಾಂ
ಆಲ್ರೆಡಿ ಮೆಡಿಕಲ್ ರಿಪೋರ್ಟ್ ಎಲ್ಲ ಕೊಡಿ. ಇಲ್ಲಿ ಸಿಗರೇಟಲ್ಲಿ ಇಟ್ಟಿದ್ದಾರೆ, ಎದೆ ಹತ್ರ ಸಿಗರೇಟ್ ಇದೆ, ಮತ್ತು ಎದೆಲ್ಲಿ ಇಲ್ಲಿ ಓದಿದ್ದಾರೆ, ಮತ್ತು ಬ್ಯಾಕ್ ಸೈಡು,
ಹಾಂ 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 ಕಣ್ಣು ಕಣ್ಣು.
ಮತ್ತು ಕಣ್ಣು.
ಹಾಂ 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 ಏನು ಹೇಳಿದ್ರು ವೈದ್ಯರು? ಏನೇನು ಹೇಳಿದ್ರು?
ಎಲ್ಲ ಡಾಕ್ಟರ್ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್, ಎಲ್ಲ ಫೈನಲ್ ಮಾಡಿ ಡಾಕ್ಟರ್ ರಿಪೋರ್ಟ್ ಕೊಟ್ಟಿದ್ದಾರೆ. ಅದೆಲ್ಲ ನೋವು ಜಾಸ್ತಿ ಇದೆ, ಒದ್ದಿದ್ದಾರೆ, ಕಾಲಲ್ಲಿ ಒದ್ದಿದ್ದಾರಲ್ಲ, ನೋವು ಜಾಸ್ತಿ ಇದೆ, ಅದಕ್ಕೆ ಆ ರಿಪೋರ್ಟ್ ಎಲ್ಲ ತೊಗೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಆಲ್ರೆಡಿ ಪಬ್ಲಿಷಲ್ಲಿ ಕೊಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ
ಇವರೇ ರೆಸ್ಪಾಂಡ್ ತೊಗೊಂತಿಲ್ಲ, ಇನ್ಸ್ಪೆಕ್ಟರ್ ತೊಗೊಂತಿಲ್ಲ.
ಹ್ಞೂ ಹ್ಞೂ ನಿಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯಮ್ಮ ಅಂತೇಳಿ ನೋಡಿ, ಇವನ ಅವ್ನು.
ಮತ್ತೆ ಹೊಟ್ಟೆ ಕೆಳಗೆ ಬಂದರು.
ಹ್ಞೂ
ಅವಾಗ ನಾನು ಭಯ ಎತ್ಕೊಂಡು ನಾನು ಅಲ್ಲೇ ಪಕ್ಕದಲ್ಲಿ ನಮ್ಮ ಹೊಲ ಇದೆ, ಹೊಲ್ದ ಹತ್ರ ಹೋಗಿ ಬಚ್ಚಿಕೊಬಿಟ್ಟೆ ನಾನು.
ಹ್ಞೂ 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 ಹ್ಞೂ.
ಏನಕ್ಕೆ ಹೊಡೆದ್ರು ಅಂತ ಹೇಳಿಲ್ಲ ಅವರು?
ಹಳೆ ಜಿದ್ದು ಅಂತ ಹೇಳಿದ್ರು, ಹಳೆ ಜಿದ್ದಂತೆ.
ಹಾಂ ಹಾಂ. ಏನು ಜಿದ್ದದು?
ಅದೇ ನನಗೂ ಗೊತ್ತಿಲ್ಲ, ಹಳೆ ಜಿದ್ದು ಅಂತ ಹೇಳಿದ್ರು.
ಹಾಂ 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 ಹಾಂ.
ಇದ್ಕಿದ್ದಂಗೆ ಹೊಡೆದ್ರು.
ಹಾಂ ಹಾಂ. ಅಂದರೆ ಅವರೇ ಕರೆದಿತ್ತು?
ಅವರೇ ಫೋನ್ ಹಾಕರ್ದಿತ್ತು.
ಹಾಂ ಹಾಂ. ಹೋದಾಗ ಏನಾಯಿತು ಅಂತ?
ಹಾಂ, ಹೋಗಿದ ತಕ್ಷಣ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅದು ಏನಾಯಿತು ಹೋದಾಗ ಅಂತ? ಹಾಂ ಹಾಂ.
ಅವ್ರು ಮತ್ತಲ್ಲಿದ್ದರು, ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಯಾರ್ಯಾರು?
ಆನಂದ, ಸುನಿ, ನವೀನ.
ಹ್ಞೂ ಹ್ಞೂ ಹ್ಞೂ. ಏನಂತ ಹೇಳಿ ಹೊಡೆದ್ರು?
ಇವು ಹಳೆ ಜಿದ್ದು, ನಿನ್ನ ಮೇಲೆ ಜಿದ್ದೈತೆ, ಎಷ್ಟು ದಿನ ನಾನು ಕಾಯ್ತಾ ಇದ್ದೀನಿ ಅಂತೇಳಿ ಹೊಡೆದ್ರು ಸರ್.
ಹ್ಞೂ. ಹಾಂ ಹಾಂ. ನಿಮಗೇನು ಚಾಕು ಹಾಕಿದ್ರಾ?
ಹಾಂ, ಚಾಕು ಇಲ್ಲಿ ಹಾಕಿದ್ರು, ಮತ್ತೆ ಹೊಟ್ಟೆಗೆ ಎಳೆಯಕ್ಕೆ ಬಂದರು.
ಹಾಂ
ನಾನು ಮಿಕ್ಸ್ ಆದೆ ಅಷ್ಟಿಗೆ. ಆಮೇಲೆ ನಾನು ಓಡೋಗಿ ಹೊಲದಲ್ಲಿ ಮಚ್ಚಿಕೊಂಡೆ.
ಹಾಂ ಹಾಂ ಹಾಂ.
ಅವಾಗ ಒಬ್ಬನೇ ಸಿಕ್ಕೋಗಿರೋದು.
ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ಓಕೆ.